ಕೆಲವು ಸಲ ನಾವು ತೆಗೆದುಕೊಳ್ಳೋ ದುಡುಕು ನಿರ್ಧಾರಗಳು ನಮ್ಮ ಬದುಕನ್ನೇ ಬುಡಮೇಲು ಮಾಡಿಬಿಡುತ್ತೆ. ಹೀಗೆ ಈಕೆಯ ಜೀವನದಲ್ಲೂ ತೆಗೆದುಕೊಂಡ ಆತುರದ ನಿರ್ಧಾರದಿಂದ ಇಂದು ಈಕೆಯ ಜೀವನವು ಹಾಳಾಗಿ ಹೋಗಿದೆ. ಈಕೆಯ ಹೆಸರು ದೀಪಾ. ಚಿಕ್ಕಬಳ್ಳಾಪುರದವಳಾದ ಈಕೆ ಬಾಗೇಪಲ್ಲಿ ತಾಲೂಕಿನ ಜೂಲಪಾಳ್ಯ ಎಂಬ ಹಳ್ಳಿಯ ವ್ಯಕ್ತಿಯೊಬ್ಬನನ್ನ ಮದುವೆಯಾಗಿ ಜೀವನ ಸಾಗಿಸ್ತಿದ್ಲು. ಮದುವೆಯಾಗಿ ಎರಡು ಮಕ್ಕಳಾದ್ಮೇಲೆ ಗಂಡನೊಂದಿಗೆ ಮನಸ್ತಾಪ ಬಂದ ಕಾರಣ ಗಂಡನನ್ನ ಬಿಟ್ಟು ತವರು ಮನೆ ಸೇರಿದ್ಲು. ಈಕೆಗೆ ಇಬ್ಬರು ಮಕ್ಕಳಿದ್ರು ಗಂಡನನ್ನ ಬಿಟ್ಟು ಮಕ್ಕಳನ್ನ ಕರ್ಕೊಂಡು ತಂದೆ ಎದೆ ಮೇಲೆ ಬಿದ್ದಿದ್ಲು. ಹೀಗೆ ತವರು ಮನೆಗೆ ಬಂದ ದೀಪಾ ಸ್ವಲ್ಪ ದಿನಗಳಾದ್ಮೇಲೆ ಚಿಕ್ಕಬಳ್ಳಾಪುರದ ಬೇಕರಿಯೊಂದಲ್ಲಿ ಕೆಲಸಕ್ಕೆ ಸೇರಿದ್ಲು. ಇವಳ ಸ್ಥಿತಿ ನೋಡಿ ಬೇಕರಿ ಓನರ್ ದಿವಾಕರ್ ಎಂಬಾತ ದೀಪಾಗೆ ತನ್ನ ಬೇಕರಿಯಲ್ಲಿ ಕೆಲಸ ಕೊಟ್ಟಿದ್ದ. ತಮಿಳುನಾಡು ಮೂಲದ ದಿವಾಕರ್ ಚಿಕ್ಕಬಳ್ಳಾಪುರದಲ್ಲಿ ಬೇಕರಿ ನಡೆಸ್ತಿದ್ದ. ದೀಪಾ ಬೇಕರಿಯಲ್ಲಿ ಕೆಲಸ ಮಾಡ್ತಿದ್ಲು. ಆದ್ರೆ ಆಗ್ಲೇ ದಿವಾಕರ್ ದೀಪಾ ಮೇಲೆ ಕಣ್ಣು ಹಾಕಿದ್ದ. ಗಂಡ ಬಿಟ್ಟಿದ್ದ ದೀಪಾಗೆ ನಾನು ಬಾಳು ಕೊಡ್ತೀನಿ ಅಂತ ದಿವಾಕರ್ ಮುಂದೆ ಬಂದಿದ್ದ. ವಿರಹ ವೇದನೆಯಿಂದ ನೊಂದಿದ್ದ ದೀಪಾ ಕೂಡ ದಿವಾಕರ್ ಆಫರ್ನ ಒಪ್ಕೊಂಡ್ಲು. ಹೀಗೆ ಇವರಿಬ್ಬರ ನಡುವಿನ ಅಕ್ರಮ ಸಂಬಂಧ ಅನ್ನೋ ಬೇಕರಿಯನ್ನ ದಿವಾಕರ್ ಹಾಗೂ ದೀಪಾ ಸೇರಿ ಗ್ರ್ಯಾಂಡ್ ಆಗಿ ಓಪನ್ ಮಾಡಿದ್ರು. ಅಲ್ಲಿಯವರೆಗೂ ಗಂಡನೊಂದಿಗೆ ತನ್ನ ಮೈ ಹಂಚಿಕೊಂಡಿದ್ದ ದೀಪಾ ಪ್ರಿಯಕರ ದಿವಾಕರ್ಗೂ ತನ್ನ ಮೈಯನ್ನ ಅರ್ಪಿಸಿದ್ಲು. ಬೇಕರಿಯಲ್ಲಿ ಕೆಲಸ ಮಾಡ್ತಲೇ ದಿವಾಕರ್ ಹಾಗೂ ದೀಪಾ ಕಾಮಕೇಳಿಯಲ್ಲಿ ಮುಳುಗಿ ತೇಲ್ತಿದ್ರು. ಆಗ್ಲೇ ದಿವಾಕರ್ ಇನ್ನೊಂದು ರೂಮ್ ಮಾಡಿ ದೀಪಾನ ಅಲ್ಲಿಗೆ ಶಿಫ್ಟ್ ಮಾಡಿದ್ದ. ಬೇಕರಿಯಲ್ಲಿ ಮಾಡಬೇಕಾದ ರೊಮ್ಯಾನ್ಸ್ ಮಾಡಿ ಮುಗಿಸಿ ಉಳಿದದ್ದನ್ನೆಲ್ಲ ರೂಮಲ್ಲಿ ಮಾಡ್ತಿದ್ದ ಈ ದಿವಾಕರ್. ಮನೆಯಲ್ಲಿ ಬೇಕರಿಗೆ ಕೆಲಸಕ್ಕೆ ಹೋಗ್ತಿದ್ದೀನಿ ಅಂತ ಹೇಳಿ ದೀಪಾ ದಿನ ಪ್ರಿಯಕರನ ರೂಮ್ಗೆ ಹೋಗಿ ಸೇರಿ ಬಿಡ್ತಿದ್ಲು. ಮಕ್ಕಳನ್ನ ಸ್ಕೂಲ್ಗೆ ಕಳಿಸಿ ದೀಪಾ ಪ್ರಿಯಕರನಿಗೆ ಅ ಆ ಇ ಪಾಠ ಮಾಡೋಕೆ ಶುರು ಮಾಡಿದ್ಲು. ಮೂವತ್ತೈದು ವರ್ಷದವಳಾಗಿದ್ದ ದೀಪಾ ನೋಡೋಕು ಚೆನ್ನಾಗೇ ಇದ್ಲು. ಇನ್ನು ಬಿಟ್ಟಿಯಾಗಿ ಬಂದವಳನ್ನ ಯಾಕೆ ಬಿಡೋದು ಅಂತ ದಿವಾಕರ್ ದೀಪಾನ ಹಿಂಡಿ ರಸ ಹೀರ್ತಿದ್ದ. ಹೀಗೆ ದೀಪಾ ಮತ್ತಿನಲ್ಲಿ ಬಿದ್ದಿದ್ದ ದಿವಾಕರ್ಗೆ ದೀಪಾಗೆ ನೀನು ಏನು ಬೇಕಾದ್ರೂ ಕೇಳು, ನಾನು ಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ದ. ಬೇಕರಿಗೆ ಹೋಗದೆ ಇದ್ರೂ ದಿವಾಕರ್ ದೀಪಾಗೆ ಸಂಬಳ ಕೊಡ್ತಿದ್ದ. ಶುರುವಿನಲ್ಲಿ ದೀಪಾ ಮೇಲೆ ದಿವಾಕರ್ ಹೆಚ್ಚಿನ ಹಣವನ್ನೇ ಖರ್ಚು ಮಾಡಿದ್ದ. ದಿನಗಳು ಕಳೆದಂತೆ ದೀಪಾ ಮೇಲೆ ದಿವಾಕರ್ಗೆ ಇಂಟ್ರೆಸ್ಟ್ ಕಡಿಮೆಯಾಗಿತ್ತು. ಅಲ್ಲದೆ ಹೀರಬೇಕಾದಷ್ಟು ರಸವನ್ನ ದೀಪಾ ಹತ್ರ ದಿವಾಕರ್ ಹೀರಿಬಿಟ್ಟಿದ್ದ. ಇಲ್ಲಿಂದ ದಿವಾಕರ್ ದೀಪಾಗೆ ದುಡ್ಡು ಕೊಡೋದು ನಿಲ್ಲಿಸಿದ್ದ. ಇದೇ ವಿಷಯಕ್ಕೆ ದಿವಾಕರ್ ಹಾಗೂ ದೀಪಾಗೆ ಆಗಾಗ ಜಗಳ ಕೂಡ ಆಗ್ತಿತ್ತು. ಇನ್ನು ದೀಪಾ ಬೇಕರಿಯ ವಿಷಯದಲ್ಲೂ ಆಗಾಗ ಮೂಗು ತೂರಿಸ್ತಿದ್ಲು. ಇದು ದಿವಾಕರ್ಗೆ ಇಷ್ಟವಾಗ್ತಿರ್ಲಿಲ್ಲ. ಇದರಿಂದ ದೀಪಾ ಹಾಗೂ ದಿವಾಕರ್ ನಡುವೆ ಆಗಾಗ ಜಗಳ ಕೂಡ ನಡೀತಿತ್ತು. ದಿವಾಕರ್ ದೀಪಾಗೆ ಸಂಬಳ ಕೊಡೋದು ನಿಲ್ಲಿಸಿದ್ದ. ಕೆಲ ದಿನಗಳಿಂದ ದಿವಾಕರ್ನ ವರ್ತನೆಯನ್ನ ದೀಪಾ ಗಮನಿಸಿದ್ಲು. ದಿವಾಕರ್ ಅವಳನ್ನ ಮೊದಲಿನಂತೆ ನೋಡಿಕೊಳ್ತಿರ್ಲಿಲ್ಲ. ಅಲ್ಲದೆ ತನಗೆ ಕೊಡಬೇಕಿದ್ದ ಹಣವನ್ನು ಕೊಟ್ಟಿರ್ಲಿಲ್ಲ. ಇದೇ ವಿಚಾರಕ್ಕೆ ದೀಪಾ ದಿವಾಕರ್ ನಡುವೆ ಗಲಾಟೆ ನಡೆದು ದೀಪಾ ಬೇಕರಿಯಲ್ಲಿ ಕೆಲಸಕ್ಕೆ ಹೋಗೋದು ನಿಲ್ಲಿಸಿದ್ಲು. ಫೆಬ್ರವರಿ ಏಳರಂದು ದಿವಾಕರ್ಗೆ ಕಾಲ್ ಮಾಡಿದ್ದ ದೀಪಾ ಹಣವನ್ನ ಕೇಳಿದ್ಲು. ಹಣ ಕೊಟ್ರೆ ಬೇಕರಿಗೆ ಬರ್ತೀನಿ ಅಂತ ಹೇಳಿದ್ಲು. ಮೊದಲು ಮಾತನಾಡೋಣ ಬಾ ಅಂತ ದಿವಾಕರ್ ದೀಪಾಗೆ ಹೇಳಿ ಫೋನ್ ಕಟ್ ಮಾಡಿದ್ದ. ಇತ್ತ ದೀಪಾ ತನ್ನ ತಂದೆಗೆ ತರಕಾರಿ ತರ್ತೀನಿ ಅಂತ ಹೇಳಿ ಪ್ರಿಯಕರನ ಮನೆಗೆ ಹೋಗಿದ್ಲು. ರೂಮಲ್ಲಿ ದಿವಾಕರ್ ದೀಪಾಗಾಗಿ ಕಾಯ್ತಿದ್ದ. ದಿವಾಕರ್ ರೂಮ್ಗೆ ಬಂದಿದ್ದ ದೀಪಾ ದುಡ್ಡಿನ ವಿಚಾರವಾಗಿ ದಿವಾಕರ್ನ ಕೆರಳಿಸಿದ್ಲು. ಆಗ ದಿವಾಕರ್ ದೀಪಾಗೆ ನನ್ನ ಹತ್ರ ಬಂದಾಗ ನೀನು ಹೇಗಿದ್ದೆ, ಈಗ ಹೇಗಿದ್ದೀಯ ನೋಡ್ಕೋ ಅಂತ ಅಂದಿದ್ದ. ಇಬ್ಬರ ನಡುವಿನ ಜಗಳ ವಿಕೋಪಕ್ಕೆ ಹೋಗಿತ್ತು. ದೀಪಾ ಕಾಟ ತಾಳಲಾರದೆ ಕೊನೆಗೆ ದಿವಾಕರ್ ದೀಪಾ ಕತ್ತು ಸೀಳಿ ಕೊಲೆ ಮಾಡಿದ್ದ.
ದೀಪಾ ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡಿ ಪ್ರಾಣ ಬಿಟ್ಟಿದ್ಲು. ದೀಪಾ ಸಾವನ್ನಪ್ತಿದ್ದಂತೆ ದಿವಾಕರ್ ಗಾಬರಿಗೊಂಡಿದ್ದ. ದೀಪಾ ಶವವನ್ನ ರೂಮ್ನಲ್ಲಿ ಬಿಟ್ಟು ಬೀಗ ಹಾಕೊಂಡು ದಿವಾಕರ್ ಎಸ್ಕೇಪ್ ಆಗಿದ್ದ. ತರಕಾರಿ ತರೋದಕ್ಕೆ ಅಂತ ಹೋದ ಮಗಳು ಎಷ್ಟು ಹೊತ್ತಾದ್ರೂ ಮನೆಗೆ ಬಾರದಿದ್ದಾಗ ದೀಪಾ ತಂದೆ ಗಾಬರಿಗೊಂಡಿದ್ದ. ಅಕ್ಕಪಕ್ಕದ ಮನೆಯವರ ಸಹಾಯದಿಂದ ದೀಪಾನ ಹುಡುಕಿ ಕೊನೆಗೆ ಚಿಕ್ಕಬಳ್ಳಾಪುರ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ದ. ಚಿಕ್ಕಬಳ್ಳಾಪುರ ಪೊಲೀಸರು ಕೇಸ್ನ ದಾಖಲಿಸಿಕೊಂಡು ತನಿಖೆ ಚುರುಕುಗೊಳಿಸಿದ್ರು. ದೀಪಾಗಾಗಿ ಪೊಲೀಸರು ಹುಡುಕಾಡ್ತಿರುವಾಗಲೇ ಚಿಕ್ಕಬಳ್ಳಾಪುರದ ಚಾಮರಾಜಪೇಟೆಯ ಮನೆಯೊಂದರಲ್ಲಿ ಕೆಟ್ಟ ವಾಸನೆ ಬರ್ತಿದೆ ಅಂತ ಪೊಲೀಸರಿಗೆ ಅಲ್ಲಿನ ಸ್ಥಳೀಯರು ಮಾಹಿತಿ ಕೊಟ್ಟಿದ್ರು. ಸ್ಥಳಕ್ಕಾಗಮಿಸಿದ ಪೊಲೀಸರು ಮನೆಯ ಬಾಗಿಲು ಒಡೆದು ನೋಡಿದಾಗ ದೀಪಾಳ ಮೃತದೇಹವು ಕೊಳೆತ ಸ್ಥಿತಿಯಲ್ಲಿ ಪತ್ತೆಯಾಗಿತ್ತು. ಸ್ಥಳಕ್ಕೆ ಚಿಕ್ಕಬಳ್ಳಾಪುರ ಎಸ್ಪಿ ಡಿಎಲ್ ನಾಗೇಶ್ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಗೆ ರವಾನಿಸಿದ್ರು. ರೂಮ್ನ ಓನರ್ನಿಂದ ಮಾಹಿತಿ ಪಡೆದು ವಿಚಾರಣೆ ನಡೆಸಿದ್ರು. ದಿವಾಕರ್ ಹಾಗೂ ದೀಪಾ ಕಾಲೇಜ್ ತೆಗೆದು ನೋಡಿದಾಗ ಪೊಲೀಸರಿಗೆ ಇವರ ನಡುವೆ ಇದ್ದ ಅಕ್ರಮ ಸಂಬಂಧ ಹಾಗೂ ಹಣದ ವಿಚಾರವಾಗಿ ನಡೆದ ಜಗಳ ಬೆಳಕಿಗೆ ಬಂದಿತ್ತು. ಗಂಡ ಸರಿಯಿಲ್ಲ ಅಂತ ಅವನನ್ನ ಬಿಟ್ಟು ದೀಪಾ ತವರು ಮನೆ ಸೇರಿ ಒಂದು ತಪ್ಪು ಮಾಡಿದ್ಲು. ಬೇಕರಿಯಲ್ಲಿ ಕೆಲಸಕ್ಕೆ ಸೇರಿ ದುಡಿಯೋದು ಬಿಟ್ಟು ಓನರ್ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡು ಇನ್ನೊಂದು ತಪ್ಪು ಮಾಡಿದ್ಲು. ಕೊನೆಗೆ ದೀಪಾ ಮಾಡಿದ ತಪ್ಪಿಗೆ ಕೊಲೆಯಾಗಿ ಹೋದ್ಲು. ಇದರ ಬದಲು ಕಷ್ಟಾನೋ ಸುಖನೋ ಅಂತ ಗಂಡನ ಮನೆಯಲ್ಲೇ ಈಕೆ ಇದ್ದಿದ್ರೆ ಇವತ್ತು ದೀಪಾ ಬದುಕಿರ್ತಿದ್ಲು. ಆದ್ರೆ ಗಂಡನನ್ನ ಬಿಟ್ಟು ಬಂದ ತಪ್ಪಿಗೆ ಪ್ರಾಣ ಕಳೆದುಕೊಳ್ಳೋದಲ್ಲದೆ ಮಕ್ಕಳನ್ನು ಸಹ ಅನಾಥರನ್ನಾಗಿ ಮಾಡಿದ್ಲು ದೀಪಾ.